ಅವರು ಮುತ್ತರಾಜ್ ಅವರು ಏನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ಅದನ್ನ ಪುನೀತ್ ರಾಜ್ಕುಮಾರ್ ಬೆರಳೆಣಿಕೆಯ ವರ್ಷಗಳಲ್ಲಿ ಸ್ಥಾ ಅದನ್ನ ಮಾಡಿದ್ರು ಅನ್ನೋದಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಆಗುತ್ತೆ. ಮಾಹಾಭಾರತದ ಒಂದು ಘಟನೆಯನ್ನು ಜ್ಞಾಪಿಸ್ಕೊಂಡು ನಾನು ಮಾತಿಗೆ ವಿರಾಮ ಹಾಕ್ತೇನೆ. ಅರ್ಜುನ ಇಷ್ಟು ದಿವಸ ಎಲ್ಲೋಗಿದ್ದ ಅಂತ ಕೇಳ್ತಾರೆ. ಕೇಳಿದಾಗ ಅವನು ಹೇಳ್ತಾನೆ, ಪಾಶುಪತಾಸ್ತ್ರ ತರಕ್ಕೋಸ್ಕರ ಈಶ್ವರನನ್ನು ಒಲಿಸ್ಕೊಳ್ಳೋದಕ್ಕೆ ಹೋಗಿದ್ದ ಅಂತ ಹೋಗಿ ಹೇಳ್ತಾರೆ. ಅವಾಗ ಭೀಮಸೇನ ಹೇಳ್ತಾನೆ, ಅದಕ್ಕೆ ಯಾಕೆ ಇಷ್ಟು ವರ್ಷ ತಪಸ್ಸು ಮಾಡಬೇಕಾಗಿತ್ತು, ತಪಸ್ಸು ಮಾಡೋ ಏನು ಇರಲಿಲ್ಲ, ಒಳ್ಳೆಯತನ ಒಳ್ಳೆಯ ಹೃದಯ ಒಂದು ಬೇಕಾಗಿತ್ತು, ಬೇಕಾದ್ರೆ ನಾನು ಈಗಲೇ ಈಶ್ವರನ ಪ್ರತ್ಯಕ್ಷ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತನ್ನ ಭೂಮಿ ತೂಕದ ಗದೆಯನ್ನ ಗಿರ್ರನೆ ತಿರುಗಿಸಿ ಮೇಲಕ್ಕೆ ಎಸಿತಾನೆ. ಹೇಳ್ತಾನೆ, ಜಗದೀಶ ನೀನಿದ್ರೆ ಬಂದು ಹೇಳ್ಕೋ, ಇಲ್ಲಾಂದ್ರೆ ನಾನು ಈ ನನ್ನ ದೇಹವನ್ನು ಕೊಟ್ಟು ದಂಡಿಸಿ ನಾನು ಪ್ರಾಣತ್ಯಾಗ ಮಾಡ್ತೇನೆ, ನೀನಿದ್ರೆ ಬಂದು ಹಿಡ್ಕೋಬೇಕು ಅಂದಾಗ ನನ್ನನ್ನು ಯಾಕೆ ಕರೆದಯ್ಯ ಅಂತ ಅವನು ಬಂದು ಹಿಡ್ಕೊಳ್ತಾನೆ ಅನ್ನೋದು ಮಹಾಭಾರತದಲ್ಲಿ ಬರುವಂತ ಒಂದು ಪ್ರಸಂಗ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪುನೀತ್ ರಾಜ್ಕುಮಾರ್ ಬಹಳ ಚಿಕ್ಕ ವಯಸ್ಸಿನಲ್ಲಿ ಅಂತ ಮಹಾ ಸಾಧನೆಯನ್ನು ಮಾಡಿದ್ರು. ಅವರ ಮನಸ್ಸನ್ನ ಗೆದ್ದಂತಹವರು ನನ್ನ ಮಗಳು ಅನ್ನೋದಕ್ಕಿಂತ ನಮ್ಮ ಮೊಮ್ಮಗಳು ಸಮಾನರಾದಂಥ ಅಶ್ವಿನಿ ಅವರಿಗೆ ಭಗವಂತ ಎಲ್ಲ ಧೈರ್ಯ, ಆಶೀರ್ವಾದ, ಎಲ್ಲ ಗುರುಗಳ ಕೃಪಾಶೀರ್ವಾದ ಕೊಟ್ಟು ಕಾಪಾಡಲಿ, ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹೇಳ್ಕೊಂಡು ಒಂದೇ ಒಂದು ಸಂತೋಷದ ವಿಷಯ ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ರಾಜ್ಕುಮಾರ್ ಅವ್ರ ಜೊತೆ ಪಾತ್ರ ಮಾಡಿದೆ, ಶಿವಣ್ಣ ಅವ್ರ ಜೊತೆ ಪಾತ್ರ ಮಾಡಿದೆ, ರಾಘವೇಂದ್ರ ರಾಜ್ಕುಮಾರ್ ಅವ್ರ ಜೊತೆ ಪಾತ್ರ ಮಾಡಿದೆ, ಪುನೀತ್ ಅವ್ರ ರಾಜ್ಕುಮಾರ್ ಜೊತೆನೂ ಸಹಿತ ಐದು ಚಿತ್ರಗಳಲ್ಲಿ ಅಭಿನಯಿಸಿದೆ. ಇದು ನಾನು ಬಯಸದೇ ಬಂದ ಭಾಗ್ಯ. ಇದಕ್ಕೇನಾದ್ರೂ ಕಾರಣ ಇದ್ರೆ ನಾನು ಮಾಡಿರೋ ಪುಣ್ಯದ ಫಲ ದೇವರಾಣಿ ಏನೂ ಇಲ್ಲ, ಎಲ್ಲ ನನ್ನ ತಾಯಿ ತಂದೆ ಮಾಡಿರೋ ಪುಣ್ಯ ಅಂತ ಹೇಳ್ಕೊಂಡು ಬಹಳ ಮುಖ್ಯವಾಗಿ ಒಂದು ವಿಷಯನ ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಆಡಿಯೋ ಮಾಡ್ಕೊಂತ ಇಲ್ವೇನಾ? ಏನೇ ಯಾವ್ದಾರ ಒಂದು ಮಾಡ್ಬೇಕು, ಇಲ್ಲ ಸಮಸ್ಯೆ ಆಗ್ಬಿಡುತ್ತೆ ಇರ್ವಾನ. ಇದೇ ಬರುತ್ತೆ ಬಿಡ್ರಿ ಸಾಕು. ಹಂಗಾಗಲ್ಲ ಕಣ.
ಎಷ್ಟು ನಿಷ್ಕಲ್ಮಶವಾಗಿ, ನಿರಂತರವಾಗಿ, ನಿರ್ವೆ ಇರುವೆ ಯಾವತ್ತೂ ನಿದ್ದೆ ಮಾಡೋದಿಲ್ಲ. ಹಂಗೆ ಯಾರಾದ್ರೂ ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ಶಂಕರಯ್ಯ ಹಾಸ್ಪಿಟಲ್ ಅವರಿಗೆ ಈ ವೇದಿಕೆ ಮೇಲಿಂದ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತೀನಿ. ಯಾಕೆಂದ್ರೆ ಇವರು ಮಾಡುವಂತ ಕೆಲಸ ಯಾರು ಮಾಡ್ತಾ ಇಲ್ಲ. ಟೈಟಾನಿಕ್ ಕಂಪನಿಯವರು ಆದ್ರಷ್ಟೇ ಎಲ್ಲರಿಗೂ ಕನ್ನಡಕನ ಉಚಿತವಾಗಿ ವಿತರಣೆ ಮಾಡ್ತಾರೆ. ಇನ್ನೊಂದು ಹೆಮ್ಮೆ ವಿಷಯ ಹೇಳ್ಕೋಬೇಕು, ಶಂಕರಯ್ಯ ಹಾಸ್ಪಿಟಲ್ ಅವರು ನಮ್ಮ ಹಳೆಯ ಚಿತ್ರದುರ್ಗದ ಎಂ ಎಲ್ ಎ ಆಗಿದ್ದಾರೆ. ಇಪ್ಪತ್ಮೂರು ಆ, ಇದು ಬರುತ್ತೆ, ಪಂಚಾಯತಿ ಬರುತ್ತೆ. ಒಂದು ಪಂಚಾಯತಿಗೆ ಆರರಿಂದ ಏಳು ಎಂಟು ಊರುಗಳು ಬರುತ್ತೆ. ವಯಸ್ಸಾದ ಮೇಲೆ ಯಾರು ಯಾರನ್ನು ಸರಿಯಾಗಿ ನೋಡ್ಕೊಳ್ತಾರೋ ಇಲ್ವೋ ಭಗವಂತನಿಗೆ ಗೊತ್ತು. ಆದರೆ ಶಂಕರಯ್ಯ ಹಾಸ್ಪಿಟಲ್ ಕಡೆಯಿಂದ ನಾವು ಆಪರೇಷನ್ ಮಾಡಿಸಿ ಉಚಿತ ಕನ್ನಡಕಗಳನ್ನು ಕೊಡ್ತಾ ಇದ್ದೀವಿ. ಇನ್ನು ನೂರಾರು ವರ್ಷ ಶಂಕರಯ್ಯ ಹಾಸ್ಪಿಟಲ್ ಚೆನ್ನಾಗಿರ್ಲಿ, ನಮ್ಮ ಔಷಧಿ ವ್ಯಾಪಾರಿಗಳ ಸಂಘದವರು ಎಲ್ಲ ಸುಖವಾಗಿರ್ಲಿ ಅಂತ ಹೇಳಿ ನನ್ನ ಮಾತು ವಿರಾಮ ಮಾಡ್ತೀನಿ.